ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹೇ ಪ್ರಥಮ್, ನಿನಗೆ ದೀಪಾವಳಿ ಅಂದಾಗ ಏನೇನ್ ಜ್ಞಾಪಕ ಬರುತ್ತೆ?
ದೀಪ, ಸಿಹಿ, ಪಟಾಕಿಗಳು, ಹೊಸ ಬಟ್ಟೆ, ಸಮೃದ್ಧಿ, ಸಂತೋಷ.
ಅಬ್ಬಬ್ಬಾ, ಸಾಕು ಸಾಕು. ನಿಜ, ನನ್ನ ಗೆಳೆಯ ಹೇಳಿದ ಹಾಗೆ ಈ ಎಲ್ಲ ಅಂಶಗಳ ಜೊತೆಗೆ ದೀಪಾವಳಿ ಹಬ್ಬವು ಇಡೀ ಭಾರತದಲ್ಲಿ ಆಚರಿಸಲಾಗುತ್ತದೆ.
ಕಾರ್ತಿಕ ಮಾಸದ ಅಮಾವಾಸ್ಯೆಯ ಮೊದಲನೇ ದಿನದ ಮುಂಚೆ ದೀಪಾವಳಿ ಪ್ರಾರಂಭವಾಗುತ್ತದೆ. ಇದರಲ್ಲಿ ಮೊದಲನೆಯ ದಿನ ನರಕ ಚತುರ್ದಶಿ ಎಂದು ಅಲ್ಲಿ ಶ್ರೀಕೃಷ್ಣನು ನರಕಾಸುರನನ್ನು ಸಂಹರಿಸಿದ ದಿನದ ನೆನಪಿಗಾಗಿ ಆಚರಿಸಲಾಗುತ್ತದೆ.
ಎರಡನೆಯ ದಿನ ಅಮಾವಾಸ್ಯೆಯ ದಿನ ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀ ಪೂಜೆಯನ್ನು ಮಾಡಲಾಗುತ್ತದೆ. ಮೂರನೆಯ ದಿನ ಬಲಿ ಚಕ್ರವರ್ತಿಯ ಅಹಂಕಾರವನ್ನು ಸಂಹರಿಸಲು ವಿಷ್ಣುವು ವಾಮನ ಅವತಾರವನ್ನು ಎತ್ತಿದ ದಿನವೆಂದು ಬಲಿಪಾಡ್ಯಮಿ ಎಂದು ಆಚರಿಸಲಾಗುತ್ತದೆ.
ಚಿನ್ಮಯ್, ಈ ಎಲ್ಲಾ ಕಥೆಗಳು ದುಷ್ಟ ನಿಗ್ರಹ, ಶಿಷ್ಟ ಪರಿಪಾಲನೆ ಎಂಬ ತತ್ವವನ್ನು, ಅಂದ್ರೆ ಕೆಡುಕಿನ ಮೇಲೆ ಒಳಕಿನ ವಿಜಯ ಎಂಬ ಸಾರವನ್ನು ಇಡೀ ಪ್ರಪಂಚಕ್ಕೆ ಹೇಳುತ್ತದೆ.
ಅಷ್ಟೇ ಅಲ್ಲದೆ ದೀಪಾವಳಿಯು ಬೆಳಕಿನ ಹಬ್ಬ. ಹಾಗಾಗಿ ನಾವು ಮಣ್ಣಿನಿಂದ ಮಾಡಿರುವ ದೀಪಗಳನ್ನು ಕೊಂಡು ನಮ್ಮ ಸ್ವದೇಶಿ ವ್ಯಾಪಾರಿಗಳಿಗೆ ಸಹಾಯ ಮಾಡಬೇಕು.
ಪ್ಲಾಸ್ಟಿಕ್ ದೀಪಗಳನ್ನು ತ್ಯಜಿಸಿ ಅದರ ಜೊತೆ ಹೆಚ್ಚು ಕಾರ್ಬನ್ ಡೈಆಕ್ಸೈಡ್ ಅನ್ನು ಗಾಳಿಗೆ ಬಿಡುವ ಪಟಾಕಿಗಳನ್ನು ಹೊಡೆಯಬೇಕು.
ನಾವು ಆಚರಿಸುವ ಹಬ್ಬವು ಪರಿಸರ ಸಂರಕ್ಷಣೆಯನ್ನು ಹೊಂದಿರಬೇಕು. ಪರಿಸರವಿದ್ದರೆ ನಾವು ಉಳಿಯುತ್ತೇವೆ.
ಪರಿಸರವಿದ್ದರೆ ನಾವು ಉಳಿಯುತ್ತೇವೆ. ದೀಪಾವಳಿಯು ನಮ್ಮನ್ನು ಅಜ್ಞಾನದಿಂದ ಜ್ಞಾನದ ಕಡೆಗೆ ಕರೆದುಕೊಂಡು ಹೋಗುವ ಹಬ್ಬವಾಗಲಿ.
ವಂದನೆಗಳು.
ವಂದನೆಗಳು.